ಅಂತಾರಾಷ್ಟ್ರೀಯ ಖ್ಯಾತಿಯ ಗರ್ಭಧಾರಣ ತಜ್ಞರಾದಂತಹ Dr.C.Sharath Kumar ಅವರಿದ್ದಾರೆ. ಡಾಕ್ಟರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಅರವಿಂದ್, ನಿತ್ಯ ಸಂಜೀವನಿ ಕಾರ್ಯಕ್ರಮದ ಎಲ್ಲ ವೀಕ್ಷಕರಿಗೂ ನಮಸ್ಕಾರಗಳು.
ಡಾಕ್ಟ್ರೇ, ಕಳೆದ ವಾರ ಒಬ್ಬ ವ್ಯಕ್ತಿ ನಮಗೆ ಪತ್ರವನ್ನ ಬರೆದಿದ್ರು. ನಾನು ನಿಮಗೆ ಅದನ್ನ ಹೇಳಿದ್ದೆ.
ಹೌದೌದು
ಅವರು ಸ್ವಪ್ನಸ್ಖಲನವಾಗ್ತಾ ಇದೆ ಅಂತಕ್ಕಂಥ ಸಮಸ್ಯೆಯನ್ನ ಹೇಳ್ಕೊಂಡಿದ್ರು.
ಹೌದೌದೌದು, ಅದು ಚರ್ಚೆ ಪೂರ್ಣ ಆಗಿತ್ತು.
ಅಪೂರ್ಣ ಆಗಿತ್ತು, ಸಾಕಷ್ಟು ಕರೆಗಳು ಬಂದ್ಬಿಡ್ತು.
ಹೌದು. ಹ್ಞೂ ಹ್ಞೂ
ಸ್ವಪ್ನಸ್ಖಲನ ಅಂತಂದ್ರೆ ಏನು, ಅದು ಯಾರಿಗಾಗುತ್ತೆ, ಅದ್ರ ಕಾರಣಗಳನ್ನ ತಾವು ವಿವರಿಸ್ತಾ ಇದ್ರಿ.
ಹೌದೌದು, ಹಾಂ ಹಾಂ ಹಾಂ, ಹೌದೌದೌದು,
ತುಂಬಾ ಕಾಲ್ಸ್ ಬಂದಿದ್ರಿಂದ ಅದು ಇನ್ಕಂಪ್ಲೀಟ್ ಆಗಿತ್ತು. ಆಮೇಲೆ ತುಂಬಾ ಜನ ಇದನ್ನ ದಯವಿಟ್ಟು ಕಂಟಿನ್ಯೂ ಮಾಡಿ ಅಂತ ಬೇರೆ ಕೇಳಿದ್ದಾರೆ, ಇದನ್ನ ಮುಂದುವರಿಸಿ, ಇದ್ರ ಬಗ್ಗೆ ಮಾಹಿತಿ ಕೊಡಿ, ಯಾಕೆಂದ್ರೆ ತುಂಬಾ ಜನ ಇದರಿಂದ ಸಫರ್ ಮಾಡ್ತಿದ್ದಾರೆ ಅಂತ ಪತ್ರ ಬಂದ್ಮೇಲೆ ನಮ್ಗೆ ಗೊತ್ತಾಯ್ತು.
ಹ್ಞೂ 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 ಹ್ಞೂ, ಹೌದೌದು ಹೌದು
ಹಾಗಾಗಿ ಕಾರಣಗಳು ಏನು ಅನ್ನೋದ್ರ ಬಗ್ಗೆ ತಾವು ವಿವರಣೆ ಕೊಡ್ತಾ ಇದ್ರಿ ಡಾಕ್ಟ್ರೆ, ಅದನ್ನ ಮುಂದುವರಿಸಬಹುದಾ ಅಂತ.
ಹೌದು. ಅರವಿಂದ್, ಕಾರಣಗಳು ಹೇಳೋದಕ್ಕಿಂತ ಮುಂಚೆ ಸ್ವಪ್ನಸ್ಖಲನ ಅಂತ ಏನು ಅನ್ನೋದನ್ನು ಒಂದೆರಡು ಮಾತಿನಲ್ಲಿ, ಯಾಕೆಂದರೆ ಈಗ ಇವತ್ತು ಟ್ಯೂನ್ ಮಾಡಿರೋ ಚಾನ್ಸಸ್ ಇರ್ತದೆ, ಯಾಕೆಂದರೆ ಕಳೆದ ಬಾರಿಯೇ ನೋಡ್ತಿದ್ದಾರೆ ಅಂತ ಏನು.
ಒಂದು ಚಿಕ್ಕದಾಗಿ ಬ್ರೀಫ್. ಓಕೆ. ಹೌದು ಹೌದು ಹೌದು, ಹೇಳಕ್ಕಾಗಲ್ಲ, ನಿಜ,
ಅದರಿಂದ ಸ್ವಪ್ನಸ್ಖಲನ ಅಂದರೆ ಏನು ಅನ್ನೋದ್ರಿಂದ ಆರಂಭ ಮಾಡ್ತೀನಿ ಭಾಳ ಸೂಕ್ಷ್ಮವಾಗಿ, ನಂತರ ಕಾರಣಗಳನ್ನ ತೆಗೆದುಕೊಳ್ಳೋಣ.
ಖಂಡಿತ. ಓಕೆ.
ನೋಡಿ, ಸ್ವಪ್ನಸ್ಖಲನ, ಸ್ವಪ್ನ ಡ್ರೀಮ್, ಸ್ಖಲನ ಔಟ್ ಆಗೋದು, ಇಜಾಕ್ಯುಲೇಷನ್ ಆಗೋದು.
ಕನಸು, ಹೌದು.
ಸೊ night fall ಅಂತ ಇಂಗ್ಲೀಷಲ್ಲಿ ಅಂತೀವಿ, Fall ಕನ್ನಡದಲ್ಲಿ ಅದು ಸ್ವಪ್ನಸ್ಖಲನ.
Night fall. Okay okay. ಸ್ವಪ್ನಸ್ಖಲನ ಅಂತ ಆಗತ್ತೆ,
ಈ night fall ಅಥವಾ ಸ್ವಪ್ನಸ್ಖಲನ ಅಂದರೆ ಸಂಕ್ಷಿಪ್ತವಾಗಿ ಹೇಳಬೇಕು ಅಂತಂದರೆ ರಾತ್ರಿ ಹೊತ್ತು ನಮಗೆ ಅರಿವಿಲ್ಲದಂತೆ ವೀರ್ಯ ಹೋಗೋದು.
ಸ್ಖಲನ ಹಾಕ್ತಕ್ಕಂಥದ್ದು. ಓಕೆ
ವೀರ್ಯ ತಂತಾನೆ ಅರಿವಿಲ್ಲದಂತೆ, ಅಂದರೆ ಆ ಮನುಷ್ಯ ಯಾರ ವ್ಯಕ್ತಿ ಸ್ಖಲನ ಆಗ್ತದೆ ಅವ್ರಿಗೆ ಅರಿವಿಲ್ಲದಂತೆ ಆಗೋದು.
ಓಕೆ, ಅರಿವಿಲ್ಲದಂತೆ ಹೋಗುತ್ತೆ ಅಂದ್ರೆ ಅವರ ನಿದ್ರಾವಸ್ಥೆಯಲ್ಲಿದ್ದಾಗ ಹೋಗುವಂಥದ್ದು.
ಹೌದು, ಬಹುತೇಕ ಇದು ಪುರುಷರಿಗೆ ಆಗೋದು, ಮಹಿಳೆಯರಿಗೂ ಆಗ್ತದೆ, ಬಹಳ ವಿರಳ.
ಓಕೆ. ಓಕೆ
ಅವ್ರಿಗೆ ಈ ಯೋನಿಯಿಂದ ಯೋನಿ ರಸ ತನಿಗೆ ತಾನೇ ಹರಿದು ಹೋಗುತ್ತೆ ಕೆಲವು ಅನ್ಮ್ಯಾರಿಡ್ ಗರ್ಲ್ಸ್ಗೆ.
ಓಕೆ. ಮಹಿಳೆಯರಲ್ಲಿ. ಓಕೆ
ಅದು ನಂಬರ್ ಕಡಿಮೆ, ಒಂದು 5% 10% ಇರ್ಬೋದು.
ಓಕೆ.
ಆದರೆ ಬಹುತೇಕ night fall ಸ್ವಪ್ನಸ್ಖಲನ ಈ ಪುರುಷರಿಗೆ, ಅದರಲ್ಲೂ ಸಹ ಯುವಕರಿಗೆ ಜಾಸ್ತಿ, ಯುವಕರಲ್ಲಿ, ಅದರಲ್ಲೂ ಸಹ ಹದಿಹರೆಯದ ವಯಸ್ಸಿನವರಿಗೆ ಅತ್ಯಂತ ಜಾಸ್ತಿ.
ಹ್ಞೂ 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 ಯುವಕರಲ್ಲಿ ಜಾಸ್ತಿ. ಓಕೆ, ಒಂದು 15-16ನೇ ವಯಸ್ಸಿನಿಂದ ಮುಂದಕ್ಕೆ ಅಲ್ವಾ?
ಹಾಂ ಹೌದು, 13ರಿಂದ 19, 13, 14, 15, 16, 17, 18, 19, ಈ ಟೀನೇಜರ್ಸಲ್ಲಿ ಹದಿ ವಯಸ್ಸಿನಲ್ಲಿ ಇದು ಮ್ಯಾಕ್ಸಿಮಮ್ ಕಂಡು ಬರ್ತದೆ.
13ರಿಂದನೇ ಶುರು ಆಗುತ್ತೆ. ಓಕೆ. ಓಕೆ.
ಅದಾದಮೇಲೆ ಪುರುಷರಲ್ಲೂ ಕಂಡು ಬರ್ತದೆ.
ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ಪುರುಷರಲ್ಲಿ ಅವಿವಾಹಿತ ಪುರುಷರಲ್ಲಿ ಮ್ಯಾಕ್ಸಿಮಮ್ ಕಂಡು ಬರ್ತದೆ.
ಜಾಸ್ತಿ ಇರುತ್ತೆ. ಓಕೆ.
ವಿವಾಹಿತರಲ್ಲೂ ಒಂದೊಂದು ಸಾರಿ ಕಂಡು ಬರ್ತದೆ, ವಿರಳ. ಹೆಂಡತಿ ಮನೇಲಿ ಇಲ್ಲದೇ ಇದ್ದಾಗ, ಅಥವಾ ಹೆರಿಗೆಗೆ ಹೋದಾಗ, ಅಥವಾ ಬೇರೆ ಊರಿನಲ್ಲಿ ವಾಸ ಮಾಡ್ತಾ ಇದ್ದಾಗ, ಬೇರೆ ಬೇರೆ ಇದ್ದಾಗ ಆಗ ಬರಸದು.
ಓಕೆ. ಹ್ಞೂ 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 ಅಂದರೆ ಸಂಭವ ಆಗದೇ ಇದ್ದಾಗ.
ಹೌದೌದು, ಇದು ಸ್ವಪ್ನಸ್ಖಲನದ ಒಂದು ಡೆಫಿನೇಷನ್ ಅಂತ ಏನು ಹೇಳ್ತೀವಿ ಅದು.
ಓಕೆ, ರೈಟ್. ಓಕೆ.
ಇದಕ್ಕೆ ನಾವು ಕಳೆದ ಬಾರಿ ಹೇಳ್ತಾ ಇದ್ದೆ, ಇದ್ರ ಬಗ್ಗೆ ಅನೇಕ ಮಿಥ್ಯಗಳು ಹುಟ್ಕೊಂಡ್ಬಿಟ್ಟಿದೆ.
ಹ್ಞೂ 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 ನಿಜ, ಅದ್ರ ಬಗ್ಗೆನೇ ಇವ್ರಿಗೆ ಆತಂಕ ಆಗಿರೋದು.
ಇದು ಕರೆಕ್ಟ್, ಅವ್ರ ಪ್ರಶ್ನೆ ಕೇಳಿದ್ದಾದೇನೆ.
ಹೌದು ಹೌದು.
ಇದು ಒಂದೇ ಒಂದು ಮಾತಿನಲ್ಲಿ ಹೇಳಬೇಕಂದ್ರೆ, ಇದು ಸ್ವಪ್ನಸ್ಖಲನ ಅಥವಾ night fall ಅಂತ ಏನಿದೆ, ಅದು ಅತ್ಯಂತ ಸ್ವಾಭಾವಿಕವಾದ ಒಂದು ನೈಸರ್ಗಿಕ ಕ್ರಿಯೆ ಪುರುಷರಲ್ಲಿ, ಅತ್ಯಂತ ಬಯಾಲಜಿಕಲ್ ನ್ಯಾಚುರಲ್ ಇವೆಂಟ್. ಆದರೆ ಅದಕ್ಕೆ ಅನೇಕ ರಂಗು ಬಣ್ಣ ಕಟ್ಟಿ ಅದು ಅಸ್ವಾಭಾವಿಕ ಅನ್ನೋ ರೀತಿಯಲ್ಲಿ ಬಿಂಬಿಸ್ಬಿಡ್ತಾರೆ.
ಹ್ಮ್ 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 ಅದನ್ನು ಬಿಂಬಿಸ್ಬಿಟ್ಟಿದ್ದಾರೆ,
ಆ ಬಿಂಬಿಸ್ಬಿಟ್ಟು ಅದರಿಂದ ಬೇರೆ ಏನೇನೋ ಚಿಕಿತ್ಸೆಗಳನ್ನು ಕೊಟ್ಕೊಂಡು ಇನ್ನೇನೇನೋ ಮಾಡೋ ಸಾಧ್ಯತೆ ಕೂಡ ಇದೆ.
ಮಾಡ್ತಾರೆ. ಓಕೆ,
ಈಗ ವಾರಕ್ಕೊಂದು ಸಾರಿ ಎರಡು ಸಾರಿ ಈ ರೀತಿ ಸ್ವಪ್ನಸ್ಖಲನ ಆಗೋದು ನಾರ್ಮಲ್ ಅಂತ ನಾನು ಕಳೆದ ವಾರ ಹೇಳಿದ್ದೆ.
ಸಹಜ. ಹೌದು.
ಆದರೆ ಯಾವಾಗ ಅದು ಅಬ್ನಾರ್ಮಲ್ ಆಗುತ್ತೆ, ನಾವು ಬಹುತೇಕ ಕಾರ್ಯಕ್ರಮದಲ್ಲಿ ಹೇಳ್ತಾ ಇರ್ತೀವಿ, ಯಾವುದೇ ಒಂದು ಅತಿರೇಕಕ್ಕೆ ಹೋದರೆ ಅದು ಕೆಟ್ಟದ್ದು ಅಂತ.
ಹ್ಮ್ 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 ಹೌದು, ನಿಜ ನಿಜ.
ಹೌದು, ಅಮೃತ ಕೊಡೋ ವಿಷ ಆಗುತ್ತೆ.
ವಿಷ ಆಗತ್ತೆ.
ಹಾಗೇನೆ ಸ್ವಪ್ನಸ್ಖಲನ ದಿನಾ ರಾತ್ರಿ ಹೋಗೋದು, ರಾತ್ರಿ ಹೊತ್ತು ಎರಡು ಸಾರಿ ಹೋಗೋದು, ನಿದ್ರೆನ ಕೆಡಿಸೋದು, ಆದ್ದರಿಂದ ಮಾನಸಿಕ ಆತಂಕ ಉಂಟಾಗೋದು, ಅದರಿಂದ ಖಿನ್ನತೆ ಉಂಟಾಗೋದು, ಅದು ಅಬ್ನಾರ್ಮಲ್ ಆಗುತ್ತೆ.
ಹ್ಮ್ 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 ಓಕೆ.
ಒಂದು ನಾರ್ಮಲ್ ಇವೆಂಟ್ ಏನು, ಅದು ಯಾವಾಗ ಅಸ್ವಾಭಾವಿಕ ಅಥವಾ ಅಬ್ನಾರ್ಮಲ್ ಆಗುತ್ತೆ, ಅದಕ್ಕೆ ಇನ್ನೇನೋ ಒಂದು ರೀತಿಯ ಒಂದು ಪರಿವರ್ತನೆ ಉಂಟಾದಾಗ ಅದು ಅಬ್ನಾರ್ಮಲ್ ಆಗುತ್ತೆ.
ಹ್ಮ್ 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 ಓಕೆ, ಅಬ್ನಾರ್ಮಲ್ ಆಗುತ್ತೆ.
ಈಗ ನಾವು ಹಸ್ತಮೈಥುನ ಅಂತ, ಹಸ್ತಮೈಥುನ ನಾರ್ಮಲ್ ಅಂತ 1000 ಸಾರಿ ಹೇಳ್ತಿರ್ತೀವಿ.
ಹ್ಮ್ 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 ಹೇಳ್ತೀವಿ
ಅದೇ ಇದು ದಿನಕ್ಕೆ 4 ಸಾರಿ ಮಾಡ್ಕೊಳ್ತಾ ಇದ್ರೆ ಅದು ಚಟ ಆಗಬಾರ್ದು, ಚಟ ಹೋಗಿ ದುಶ್ಚಟ ಆಗ್ಬಿಡ್ಬಾರ್ದು.
ಅಂದ್ರೆ ಅದೇ ಚಟ ಆಗಬಾರ್ದು. ಹ್ಮ್ ಹೌದೌದೌದು, ಕರೆಕ್ಟ್.
ಹಾಗೆ ಸ್ವಪ್ನಸ್ಖಲನಕ್ಕೆ ಹಲವಾರು ಕಾರಣಗಳಿದೆ.
ಹ್ಮ್ ಓಕೆ
ಮೊಟ್ಟ ಮೊದಲನೇದು ಅಂದರೆ ಮದುವೆ ಆಗಿಲ್ಲದೆ ಇರೋದು, ಅಥವಾ ಲೈಂಗಿಕ ಸಂಪರ್ಕ ಇಲ್ಲದೆ ಇರೋದು, ಅಥವಾ ಹಸ್ತಮೈಥುನ ನಿಯಮಿತವಾಗಿ ಮಾಡ್ಕೊಳ್ಳದೆ ಇರೋದು ಒಂದು.
ಓಕೆ, ಇಲ್ಲದೆ ಇರ್ತಕ್ಕಂಥದ್ದು. ಹ್ಮ್ ಹ್ಮ್ ಹ್ಮ್
ಎರಡನೇದು ಓವರ್ ವೆಯ್ಟು, ಬೊಜ್ಜುತನ.
ಹ್ಮ್ ಓಹೋ, ಅವರಲ್ಲಿ ಬರುತ್ತೆ ಇದು.
ಹೌದೌದು.
ಹ್ಮ್
ಮೂರನೇದು ಈ ಕೆಟ್ಟ ಚಾಳಿಗಳು, ಜಾಸ್ತಿ ಕುಡಿಯೋದು, ವಿಪರೀತ ಸಿಗರೇಟ್ ಸೇದೋದು, ವ್ಯಾಯಾಮ ಇಲ್ಲದೆ ಇರೋದು, bad life style.
ಹ್ಮ್ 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 Bad life style.
ಹೌದೌದು.
Okay.
ನಾಲ್ಕನೇದು ವಿಪರೀತ ಈ ಪೋರ್ನೋಗ್ರಫಿ ನೋಡೋದು, ಬ್ಲೂ ಫಿಲ್ಮ್ಸ್ನ, ನೀಲಿ ಚಿತ್ರಗಳನ್ನ ಜಾಸ್ತಿ ನೋಡೋದು.
ಹಾಂ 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 ಓಹೋ, ಓಕೆ ಓಕೆ.
ಐದನೇದು ಮಲ್ಕೊಳ್ಳೋಕ್ಕಿಂತ ಮುಂಚೆ ಏನೇನೋ ಕೆಟ್ಟ ಆಲೋಚನೆಗಳು ಮಾಡೋದು, ಯಾವ್ಯಾವುದೋ ಮಹಿಳೆಯರನ್ನ ಅಥವಾ ಪುರುಷನ ಜ್ಞಾಪಿಸ್ಕೊಳ್ಳೋದು, ಅವ್ರ ಜೊತೆ ಯಾವ ರೀತಿ ಇರಬಹುದು ಅನ್ನೋದನ್ನು ಮೆಲ್ಕಾಕ್ಕೊಳ್ತಾ ಮಲ್ಕೊಳ್ಳೋದು.
ಹ್ಮ್ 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 ಹಾಂ ಹಾಂ ಓಕೆ,
ಅಂದರೆ ಹಗಲು ಕನಸನ್ನ ರಾತ್ರಿ ನಾವು ಕಾಣೋದಕ್ಕೆ ಶುರು ಮಾಡೋದು. ಏನೋ ಒಂದು ಇದಿದೆ, ಅದು ಮನಸ್ಸಿನಲ್ಲೇ ಮೆಲ್ಕಾಕ್ತಾ ಮಲ್ಕೊಳ್ಳೋದು.
ನಿಜ ನಿಜ ನಿಜ.
ಐದನೇದು ಮಲ್ಕೊಳ್ಬೇಕಾದ್ರೆ ಬಿಗಿಯಾದ ಉಡುಪುಗಳನ್ನ ಹಾಕ್ಕೊಂಡು ಮಲ್ಕೊಳ್ಳೋದು, ಟೈಟ್ ಜೀನ್ಸು, ಟೈಟ್ ಅಂಡರ್ವೇರ್ಸು.
ಹಾಂ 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 ಓಕೆ, ಅದರಿಂದನೂ ಹೀಗಾಗತ್ತೆ,
ಹೌದು, ಅಲ್ಲಿ ಉಜ್ಜುತ್ತಾ ಹೋಗುತ್ತಲ್ಲ, ಶಿಶ್ನುಗೆ ಘರ್ಷಣೆ ಆಗ್ತಾ ಹೋಗುತ್ತೆ.
ಘರ್ಷಣೆ ಆಗತ್ತೆ. ಹಾಂ ಹಾಂ ಹಾಂ
ಆರನೇದು ಈ ಯಾವ್ಯಾವುದೋ ಭಂಗಿಗಳಲ್ಲಿ ಮಲ್ಕೊಳ್ಳೋದು.
ಹ್ಮ್ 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 ಹ್ಮ್
ಈ ಶಿಶ್ನು ಕೆಳಗಡೆ ದಿಂಬಿಟ್ಕೊಂಡು ಅಥವಾ ಹಾಸಿಗೆನೆ ಒಂದು ದಿಂಬು ಥರ ಮಾಡಿಕೊಂಡು ಉಜ್ಕೊಂಡು ಮಲ್ಕೊಳ್ಳೋದು.
ಹಾಂ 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 ಓಕೆ, ನಿಜ ನಿಜ, ಇದು ಕರೆಕ್ಟ್.
ಇದು ಇಷ್ಟು ಕಾರಣಗಳು ಈ ಸ್ವಪ್ನಸ್ಖಲನ ಆಗೋದಕ್ಕೆ ಬಹುತೇಕ ಕಾರಣಗಳು.
ಇದು ಸ್ವಪ್ನಸ್ಖಲನ. ಹ್ಞೂ ಓಕೆ.
ಮೊಟ್ಟ ಮೊದಲನೇದು ಹೇಳಿದೆ ಮದುವೆ ಆಗಿಲ್ಲದೆ ಇರೋದು, ಅಥವಾ ಸಂಭೋಗ ಕ್ರಿಯೆ ನಡೆಸದೇ ಇರೋದು, ಅಥವಾ ನಿಯಮಿತವಾಗಿ ಹಸ್ತಮೈಥುನ ಮಾಡ್ಕೊಳ್ಳದೆ ಇರೋದು.
ಹ್ಞೂ ನಡೆಸದೇ ಇರೋದು, ಹ್ಞೂ
ಈ ಮೂರಕ್ಕೆ ಯಾಕೆ ಕಾರಣ ಅಂದರೆ, ಈ ವೀರ್ಯ ಏನಿದೆ ಪ್ರತಿನಿತ್ಯ ಉತ್ಪಾದನೆ ಆಗುತ್ತೆ ಒಂದು ಪುರುಷರಲ್ಲಿ.
ಹ್ಞೂ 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 ಹ್ಞೂ
ಪ್ರತಿನಿತ್ಯ ಸುಮಾರು 1 ರಿಂದ 3 ml ಒಂದು ಬೀಜದಲ್ಲಿ ಉತ್ಪಾದನೆ ಆಗುತ್ತೆ.
ಹ್ಞೂ ಹ್ಞೂ ಉತ್ಪಾದನೆ ಆಗುತ್ತೆ.
ಅಂದರೆ 2 ರಿಂದ 6 ml per day urea ಉತ್ಪಾದನೆ ಆಗ್ತಾ ಇರ್ತದೆ.
ಓಕೆ,
ಉತ್ಪಾದನೆ ಆಗಿದ್ದ ವೀರ್ಯ ಎಲ್ಲಿ ಹೋಗಬೇಕು?
ಎಲ್ಲಿ ಹೋಗಬೇಕು?
ಈಗ ಬೀಜ ಎಷ್ಟು ಶೇಖರಣೆ ಮಾಡಿಟ್ಕೊಳ್ಳಿಕ್ಕೆ ಸಾಧ್ಯ?
ಹೌದು,
ವೀರ್ಯಕೋಶ ಎಷ್ಟು ವೀರ್ಯನ ಹಿಡಿದಿಟ್ಕೋಬೋದು?
ಹಿಡಿದಿಟ್ಟೋದಕ್ಕೆ ಸಾಧ್ಯ.
ಶುಕ್ಲಗ್ರಂಥಿ ಎಷ್ಟು ವೀರ್ಯನ ಹಿಡಿದಿಟ್ಕೊಳ್ಬೋದು?
ಹ್ಞೂ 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 ಹೌದು,
ಅಥವಾ ಮುನ್ನೆಲು ಅಂದರೆ ಎಪಿಡಿಡಮಿಸ್ ಎಷ್ಟು ವೀರ್ಯನ ಹಿಡಿದಿಟ್ಕೊಳ್ಬೋದು?
ಹಿಡಿದಿಟ್ಕೊಳ್ಳೋದಕ್ಕೆ ಸಾಧ್ಯ.
ಎಲ್ಲ ಸೇರಿ ಒಂದು 7-8 mlಗಿಂತ ಜಾಸ್ತಿ ಜಾಗ ಇಲ್ಲ ಅಲ್ಲಿ.
ಜಾಸ್ತಿ ಆಗಲ್ಲ. ನಿಜ ನಿಜ ನಿಜ, ಜಾಗ ಇರಲ್ಲ.
ಒಂಥರ ಓವರ್ ಹೆಡ್ ಟ್ಯಾಂಕ್ ಇದ್ದಾಗೆ.
ಹ್ಞೂ ಹ್ಞೂ
ನಮ್ಮ ಮನೆ ಓವರ್ ಹೆಡ್ ಟ್ಯಾಂಕ್ಗಳು 1,000 ಲೀಟ್ರೋ 2,000 ಲೀಟ್ರೋ ಒಂದು ಟ್ಯಾಂಕ್ ಹಾಕ್ಕೊಂಡಿರ್ತೀವಿ.
ಹಾಂ ಹೌದು, ಓವರ್ಫ್ಲೋ ಆಗುತ್ತೆ.
ನೀರು ಜಾಸ್ತಿ ಬಿಟ್ಬಿಟ್ರೆ ಏನಾಗುತ್ತೆ? ಆಗುತ್ತೆ. ಸೇಮ್ ಥಿಂಗ್ ಇಲ್ಲೂ ಅದೇನೆ.
ಓಕೆ ಓಕೆ ಹ್ಞೂ ಹ್ಞೂ ಓವರ್ಫ್ಲೋ ಆಗುತ್ತೆ.
ವೀರ್ಯ ಪ್ರತಿನಿತ್ಯ ಕಲೆಕ್ಟ್ ಆಗಿದ್ದು ಒಂದಲ್ಲ ಒಂದು ರೀತಿ ಆಚೆ ಹೋಗಲೇಬೇಕು.
ಹ್ಞೂ ಹ್ಞೂ
ಇಲ್ಲ ಸಂಭೋಗ ಕ್ರಿಯೆಯಲ್ಲಿ ಹೋಗಬೇಕು, ಇಲ್ಲ ಹಸ್ತಮೈಥುನ ಮಾಡ್ಕೊಂಡು ಹೋಗ್ಬೇಕು, ಇಲ್ಲ ಯೂರಿನ್ ಪಾಸ್ ಮಾಡಿದಾಗ ಹುಚ್ಚ ಇದ್ದಾಗ ಕಡೆಯಲ್ಲಿ ಒಂದೆರಡು ಡ್ರಾಪ್ ಬೀಳಬೇಕು, ಇಲ್ಲ ಕಕ್ಕಸ್ಕೋದಾಗ ಮೋಷನ್ಗೆ ಹೋದಾಗ ಮುಕ್ಕದಾಗ ಕಡೆಯಲ್ಲಿ ಒಂದೆರಡು ದ್ರವ ಡ್ರಾಪು ವೀರ್ಯ ಈಚೆಗೆ ಬೀಳಬೇಕು.
ಹೌದು, ಓಕೆ. ಹ್ಞೂ ಹೋಗ್ಬೇಕು. ಹಾಂ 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 ಹ್ಞೂ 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 ಬರುತ್ತೆ. ಹ್ಞೂ
ಇದ್ಯಾವ ರೀತಿಯೂ ಬೀಳಲಿಲ್ಲದ್ರೆ ಸ್ವಪ್ನಸ್ಖಲನದಲ್ಲಿ ಹೋಗಲೇಬೇಕು.
ಹೌದು ಹೌದು.
ಅಂದರೆ it is nothing but biological event.
Event.
ಅದಕ್ಕೆ ಪೂರಕವಾದ ಕಾರಣಗಳು ಅಂದರೆ ಮಲ್ಕೊಳ್ಬೇಕಾದ್ರೆ ವೀಡಿಯೋಗಳು ನೋಡ್ಕೊಂಡು ಮಲ್ಕೊಳ್ಳೋದು, ಬ್ಲೂ ಫಿಲ್ಮ್ ನೋಡ್ಕೊಂಡು ಮಲ್ಕೊಳ್ಳೋದು, ಸೆಕ್ಸಿ ಸಾಂಗ್ಸ್ಗಳ್ನ ಹಾಕ್ಕೊಂಡು ಮಲ್ಕೊಳ್ಳೋದು, ಸೆಕ್ಸಿ ವುಮನ್ನ ಅಥವಾ ಮ್ಯಾನನ್ನು ಇಮ್ಯಾಜಿನ್ ಮಾಡಿಕೊಂಡು ಫ್ಯಾಂಟಸಿ ಮಾಡ್ಕೊಳ್ಳೋದು, ಒಂಥರ ಫ್ಯಾಂಟಸೈಸ್ ಮಾಡಿಕೊಂಡು ಯಾವುದೋ ಒಂದು ಲೋಕಕ್ಕೆ ಹೋಗೋದು, ಜೊತೆಗೆ ಮಲ್ಕೊಳ್ಳೋದಕ್ಕಿಂತ ಮುಂಚೆ ಸ್ಪೈಸಿ ಫುಡ್ ತಿನ್ಬಿಡೋದು ವಿಪರೀತ.
ಹ್ಞೂ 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 ಮಾಡ್ಕೊಂಡು ಮಲಗೋದು. ಹೌದು. ಹ್ಞೂ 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 ಹೌದು. ಓಹೋ, ಫುಡ್ಡಿಂದನೂ ಆಗುತ್ತಾ ಡಾಕ್ಟರ್ ಇದು?
ಹೌದೌದು, ಸ್ಪೈಸಿ ಫುಡ್, ಈ ಸ್ಪೈಸೀಸ್ ಇದೆಯಲ್ಲ, they are all aphrodisiacs.
ಹಾಂ ಹ್ಞೂ ಹ್ಞೂ Okay, ಹಾಗಾದರೆ
ಅವೆಲ್ಲ ಅಂತಂದರೆ ಉತ್ತೇಜನ, ಲೈಂಗಿಕ ಉತ್ತೇಜನ ಕೊಡ್ತವೆ.
ಲೈಂಗಿಕ ಉತ್ತೇಜನವನ್ನು ಕೊಡ್ತಕ್ಕಂಥದ್ದು.
ಹೌದೌದು, ಬಹುತೇಕ ಇದು ಉಪ್ಪು ಖಾರ ಹುಳಿ ಬೇಕಾದಷ್ಟು ಸಿನಿಮಾ ಹಾಡುಗಳು ಬರ್ತಾವಲ್ಲ, ಉಪ್ಪು ಖಾರ ಹುಳಿ ತಿಂದ ಶರೀರ, ನಿಜಕ್ಕೂ ಅದು ಕರೆಕ್ಟೇನೆ ಅದು.
ಓಹೋ ಓಕೆ. ಹ್ಞೂ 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 ನಿಜ, ಕರೆಕ್ಟ್ ಅದು.
ಹೌದೌದೌದು.
ಹ್ಞೂ ಹ್ಞೂ
ಅದಕ್ಕೇನೆ ಈ ಋಷಿಮುನಿಗಳು ಬರೀ ಸಪ್ಪೆ ಆಹಾರ ತಿನ್ನೋದು, ಅವ್ರು ಈರುಳ್ಳಿನೇ ತಿನ್ನಲ್ಲ ನೋಡಿ, ಬರೀ ಸಪ್ಪೆ.
ಹ್ಞೂ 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 ಹೌದು ನಿಜ, ಈರುಳ್ಳಿ. ಹ್ಞೂ
ಯಾಕೆ ಅಂತಂದರೆ ಉಪ್ಪು ಖಾರ ಹುಳಿ ಬಿದ್ದಿರ್ತಾನೆ ನಿಮಗೆ ನಿಮ್ರಿಕೆ ಉಂಟಾಗೋದು, ಅದನ್ನೇ ತಿಂದೇ ಇದ್ದರೆ.
ಹ್ಞೂ ಹ್ಞೂ ಹೌದು, ತಿನ್ನಲಿಲ್ಲ ಅಂದರೆ
ಹೌದೌದು. ಬಹುತೇಕ ಈ ಏನು ಸಾಂಬಾರು ಪದಾರ್ಥಗಳಿದೆ ಅದರಲ್ಲೆಲ್ಲ ಆಫ್ರೋಡಯಾಸಿಕ್ಸ್ ಅಂದರೆ ಲೈಂಗಿಕ ಉತ್ತೇಜನ ಕೊಡತಕ್ಕಂತಹ ವಸ್ತುಗಳು ಇದ್ದೇ ಇರ್ತವೆ.
ಹ್ಞೂ ಚೋದನಿಕ ವಸ್ತುಗಳು. ಹ್ಞೂ
ಹೌದು ಹೌದು. ಅವುಗಳನ್ನ ಅವಾಯ್ಡ್ ಮಾಡೋದು ನೈಟು.
ಓಕೆ.
ಇದಿಷ್ಟು ಮಾಡಿದ್ರೆ ಇದು ಸ್ವಪ್ನಸ್ಖಲನದ ಕಾರಣಗಳೇನಿದೆ ಆ ಕಾರಣಗಳೆಲ್ಲ ತೆಗೆದಾಕಿದ್ರೆ ಸ್ವಪ್ನಸ್ಖಲನ ನಿಂತೋಗುತ್ತೆ.
ಹ್ಞೂ ಹ್ಞೂ ಆಗದು ನಿಂತೋಗುತ್ತೆ.
ಉದಾಹರಣೆಗೆ ಲೈಫ್ ಸ್ಟೈಲ್ ಮಾಡಿಫಿಕೇಷನ್, ಮಲ್ಕೊಳ್ಳೋದಕ್ಕಿಂತ ಮುಂಚೆ ಒಂದು ಅರ್ಧ ಗಂಟೆ ಮುಂಚೆ ಲೈಟಾಗಿ ವ್ಯಾಯಾಮ ಮಾಡೋದು, ಒಂದು 3-4 ಕಿಲೋಮೀಟ್ರು ಒಂದು ಮನೆ ಸುತ್ತನೋ ಎಲ್ಲಾದರೂ ಒಂದು ವಾಕಿಂಗ್ ಹೋಗಿ ಬರೋದು, ಅಥವಾ ಲೈಟ್ ಇನ್ಯಾವುದಾದ್ರೂ ಒಂದು ಎಕ್ಸರ್ಸೈಸ್ ಮಾಡೋದು.
ಹ್ಞೂ ಹ್ಞೂ ಓಕೆ. ವಾಕಿಂಗ್ ಹೋಗೋದು. ಹ್ಞೂ ಹ್ಞೂ
ಜೊತೆಗೆ ಮಲ್ಕೊಳ್ಳೋದಕ್ಕಿಂತ ಮುಂಚೆ ಮೃದುವಾದ ಸಂಗೀತ, ಲೈಟ್ ಮ್ಯೂಸಿಕ್, ಅದರಲ್ಲೂ ಸಹ ಈ ವೀಣೆ ಅಥವಾ ತಬ್ಲ ಯಾವುದು ಉನ್ಮಾದ ಕೊಡೋದಿಲ್ಲ, ಮನಸ್ಸಿಗೆ ಯಾವುದು ಒಂದು ಶಾಂತಿಯನ್ನು ಕೊಡ್ತದೆ ಅಂತಹ ಸಂಗೀತ ಕೇಳ್ಕೊಂಡು ಮಲ್ಕೊಳ್ಳೋದು.
ಹ್ಞೂ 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 ಹೌದು. ಹ್ಞೂ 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 ಹ್ಞೂ
ಅಥವಾ ನವ್ಯ ಗೀತೆಗಳನ್ನು ಅಥವಾ ಭಕ್ತಿ ಗೀತೆಗಳನ್ನು, ಎಲ್ಲಿ ಯಾವುದೇ ಒಂದು ಲೈಂಗಿಕ ಕ್ರಿಯೆಗೆ ಉತ್ತೇಜನ ಕೊಡದೇ ಇರತಕ್ಕಂತಹ ಪದಗಳಿರ್ತವೆ ಅಂಥವುಗಳ ಅಂತಹ ಸಂಗೀತ ಅಂತಹ ಇದನ್ನು ಕೇಳ್ತಾ ಮಲ್ಕೊಳ್ಳೋದು.
ಹೌದು ಹೌದು. ಹ್ಞೂ ಹ್ಞೂ ಓಕೆ.
ಜೊತೆಗೆ ಮೆಡಿಟೇಷನ್, ಧ್ಯಾನ ಮಾಡ್ತಾ ಮಲ್ಕೊಳ್ಳೋದು, ಯೋಗ ಮಾಡೋದು.
ಧ್ಯಾನ ಮಾಡ್ತಕ್ಕಂಥದ್ದು. ಹ್ಞೂ
ಮಲ್ಕೊಳ್ಳೋದಕ್ಕಿಂತ ಮುಂಚೆ ಒಂದು ಅರ್ಧ ಗಂಟೆ ಪ್ರಾಣಾಯಾಮನೋ ಅಥವಾ ಯಾವುದಾದ್ರೂ ಒಂದು ಯೋಗ ಮಾಡ್ತಾ ಒಂದು ಮನಸ್ಸಿಗೆ ಹಿತ ಕೊಡತಕ್ಕಂತಹ ಒಂದು ಧ್ಯಾನವನ್ನು ಮಾಡ್ತಾ ಮಲ್ಕೊಳ್ಳೋದು.
ಹ್ಞೂ ಹ್ಞೂ ಹ್ಞೂ
ಮಲಗಬೇಕಾದ್ರೆ ಯಾವುದಾದ್ರೂ ಒಂದು ದೇವ್ರನ್ನು ಒಂದು ಸ್ಮರಿಸ್ಕೊಂಡು ಮಾಡ್ಕೊಳ್ಳೋದು.
ನಿಜ ನಿಜ.
ಉದಾಹರಣೆಗೆ ಮಲ್ಕೊಂಡು ಓಂ ನಮಃ ಶಿವಾಯ ಅಂತನೋ ಅಥವಾ ಓಂ ಹರಿ ಅಂತನೋ ಓಂ ಹರ ಅಂತನೋ, ಅವ್ರಿಗೆ ಯಾವುದೋ ಅದೊಂದು ಸಾಂಕೇತ ಅಷ್ಟೆ.
ಹ್ಞೂ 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 ಅದೇ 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 ಆ ಥರ ಅಷ್ಟೇ. ಓಕೆ.
ಯಾವುದಾದ್ರೂ ಒಂದು ಇದನ್ನು ಮನಸ್ಸಿನಲ್ಲಿ ಧ್ಯಾನ ಮಾಡ್ಕೊಂಡು ಮಲ್ಕೊಂಡ್ರೆ ಆಗೇನಾಗುತ್ತೆ, ಮನಸ್ಸು ಬೇರೆ ರೀತಿಯಲ್ಲಿ ಆಹ್ಲಾದಕರವಾದ ಒಂದು ವಾತಾವರಣಕ್ಕೆ ಹೋಗುತ್ತೆ.
ಹ್ಞೂ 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 ಹೌದು,
ಅಂದರೆ ಸೆಕ್ಸಿ ಫೀಲಿಂಗ್ ಬಿಟ್ಟು ಸ್ಪಿರಿಚುವಲ್ ಫೀಲಿಂಗಿಗೆ ಹೋಗುತ್ತೆ.
ಹೋಗುತ್ತೆ. ಹ್ಞೂ
ಸೊ ವ್ಯಾಯಾಮ, ಧ್ಯಾನ ಮತ್ತು ಮಲ್ಕೊಳ್ಳೋದಕ್ಕಿಂತ ಮುಂಚೆ ಯೂರಿನ್ ಪಾಸ್ ಮಾಡಿಬಿಡ್ಬೇಕು.
ಹ್ಞೂ ಓಕೆ.
ಬ್ಲ್ಯಾಡರ್, ಯೂರಿನರಿ ಬ್ಲ್ಯಾಡರ್, ಮೂತ್ರಕೋಶ ತುಂಬಿದರೆ ನಿಮರಿಕೆ ಆಗೋ ಸಾಧ್ಯತೆ ಜಾಸ್ತಿ ಇರ್ತದೆ.
ಹ್ಞೂ ಹೌದಾ?
ಹೌದು.
ಹಾಂ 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 ಹಾಂ.
ಜೊತೆಗೆ ಕಾನ್ಸ್ಟಿಪೇಷನ್, ಮಲಬದ್ಧತೆ ಇದ್ದರೆ ಅವರು ಚಿಕಿತ್ಸೆ ತಗೊಳ್ಬೇಕು.
ಹ್ಞೂ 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 ಹ್ಞೂ
ಅಲ್ಲೇನಾಗುತ್ತೆ, ಈ ರೆಕ್ಟಮಲ್ಲಿ ಲೋಡ್ ಆದಾಗ, ಅಂದರೆ ಗುದದ್ವಾರದ ಒಳಗಡೆ ಕಕ್ಕಸ್ ಜಾಸ್ತಿ ಕಟ್ಟಿದಾಗ ಅದು ಈ ಪ್ರಾಸ್ಟೇಟ್ನ ಬಂದು ಒತ್ತುತ್ತೆ, ಆ ವೀರ್ಯ ಈಚೆ ಬರೋದಕ್ಕೆ ಅದು ಒಂದು ಕಾರಣ.
ಹ್ಞೂ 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 ಒತ್ತುತ್ತೆ. ಓಹೋ ಹೋ ಹೋ ಹೋ. Okay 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 okay.
ಮಲಬದ್ಧತೆ ಇದ್ದರೆ ಹೌದೌದು ಹೌದೌದು ಅಲ್ಲಿ ಒತ್ತಡ ಕೊಡುತ್ತಲ್ಲ.
ಒಳಗಡೆದೆಲ್ಲ ನಮಗೆ ಗೊತ್ತೇ ಇರಲ್ಲ ಇವೆಲ್ಲ ಹೇಗಾಗತ್ತೆ ಅಂತ. ಅದೇ ಅದೇ.
ಈಗ ಉಚ್ಚಕೋಶ ಪ್ರಾಸ್ಟೇಟ್ ಮೇಲೆ, ಶುಕ್ಲ ಗ್ರಂಥಿ ಮೇಲೆ ಒತ್ತಡ ಕೊಡುತ್ತೆ.
ಹ್ಞೂ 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 ಹ್ಞೂ
ಮಲಬದ್ಧತೆ ಶುಕ್ಲ ಗ್ರಂಥಿ ಮೇಲೆ ಮತ್ತು ವೀರ್ಯಕೋಶಗಳ ಮೇಲೆ ಒತ್ತಡ ಕೊಡ್ತದೆ.
ಓಕೆ. ನಿಜ ನಿಜ ನಿಜ.
ಅದೇನಾಗುತ್ತೆ, ಮುಕ್ಕದಂಗಾದಾಗ ಇಲ್ಲಿ ಈಚೆ ಬರುತ್ತೆ, ಅಲ್ಲಿ ಮುಕ್ಕಿದ್ರೆ ಇಲ್ಲಿ ಹೊರಗಡೆ ಬರುತ್ತೆ.
ಓಕೆ, ಬರುತ್ತೆ. ಒಬ್ರು.